ಪನ್ನೀರ್ ಫ್ರೈ ಹೇಗೆ, ಪನ್ನೀರ್ ಶಾಲೋ ಫ್ರೈ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹಳ್ಳಿ ಶೈಲಿಯಲ್ಲಿ ಸಿಂಪಲ್ ಆಗಿ ಮಾಡೋದು ಅಂತ ನೋಡೋಣ. ಜಾಸ್ತಿ ಮಸಾಲೆ ಹಾಕ್ದಂಗೆ ಹೈ ಪ್ರೋಟೀನ್ ಬರೋ ಥರ ಜಿಮ್ಗೆ ಹೋಗೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ, ಏನೇನು ಸಾಮಾನು ಬೇಕು ಅಂತ ನೋಡೋಣ. ಫೈವ್ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀವಿ, ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡಿರೋದು. ಎರಡು ಟೊಮೊಟೊ ರುಬ್ಬಿಕೊಂಡಿದ್ದೀವಿ, ಟೊಮೊಟೊ ಪ್ಯೂರಿ. ಎರಡು ಈರುಳ್ಳಿ ಮೀಡಿಯಮ್ ಸೈಜಾಗಿ ಹಚ್ಚಿರೋದು. ಎಣ್ಣೆ, ಶುಂಠಿ ಬೆಳ್ಳುಳ್ಳಿನ ಕುಟ್ಟಿಕೊಂಡಿದ್ದೀವಿ ಒಂದೆರಡು ಸ್ಪೂನು. ಚಿಲ್ಲಿ ಪೌಡರು, ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಳ್ಳೋಣ. ಒಂದು ಸ್ವಲ್ಪ ಅರ್ಶಿನದ ಪುಡಿ. ಇವಾಗ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ವಲ್ಲ, ಕ್ಯೂಬ್ ಕ್ಯೂಬಾಗಿ ಕಟ್ ಮಾಡ್ಕೊಂಡಿರೋದು ಹಾಕೊಳ್ಳೋಣ. ಒಂದು ಟೂ ಮಿನಿಟ್ಸು ರೋಸ್ಟ್ ಮಾಡಿ ತುಪ್ಪದಲ್ಲೇ. ಒಂದು ಟೂ ಮಿನಿಟ್ಸ್ ರೋಸ್ಟ್ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ತೆಗ್ದಿಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಕುಟ್ಟಿರೋದು ಹಾಕೊಳ್ಳೋಣ. ಎರಡು ಈರುಳ್ಳಿ ಮೀಡಿಯಂ ಸೈಜಾಗಿ ಹಚ್ಚಿರೋದು. ಒಂದೆರಡು ನಿಮಿಷ ರೋಸ್ಟ್ ಮಾಡಿ ಎಣ್ಣೆಲಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಇವಾಗ ಎರಡು ಟೊಮೊಟೊ ರುಬ್ಕೊಂಡಿರೋದು, ಟೊಮೊಟೊ ಪ್ಯೂರಿ ಹಾಕೊಳ್ಳೋಣ. ಒಂದು ಸ್ಪೂನ್ ಧನಿಯಾ ಪುಡಿ ಹಾಕೊಳ್ಳಿ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ನೀರು ಹಾಕೊಳ್ಳಿ, ನಾವು ಸ್ವಲ್ಪ ಹಾಕೋತಾ ಇದ್ದೀವಿ. ಒಂದು ರೌಂಡ್ ಮಿಕ್ಸ್ ಮಾಡಿ.
ಒಂದು two to three minutes boil ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಬೇಯಬೇಕು. ರೋಸ್ಟ್ ಮಾಡಿಕೊಂಡಿರೋ ಪನ್ನೀರು ಮಿಕ್ಸ್ ಮಾಡಿ. ಮಸಾಲೆ ಜೊತೆ ಎಲ್ಲ ಕೂಡ್ಕೊಳ್ಳಿ ಪನ್ನೀರು. ಕಸ್ತೂರಿ ಮೇಥಿ ಹಾಕೊಳ್ಳೋಣ. ಒಂದು ಟೂ ಮಿನಿಟ್ಸ್ ಹಾಗೆ ಬೇಯಿಸ್ಕೊಳ್ಳಿ, ರೆಡಿ ಆಗುತ್ತೆ. ನೋಡಿ, ರೆಡಿ ಆಗಿದೆ. ಅನ್ನದ ಜೊತೆ ಚಪಾತಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಪನ್ನೀರೆಲ್ಲ ಸಾಫ್ಟ್ ಸಾಫ್ಟಾಗಿ ಮಸಾಲೆ ಎಲ್ಲ ಹಿಡ್ಕೊಂಡು ಸಕ್ಕತ್ತಾಗಿ ಬಂದಿದೆ. ಅನ್ನದ ಜೊತೆ ತಿಂತೀರ, ಆಹಾ ಸಕ್ಕತ್ತಾಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಧನ್ಯವಾದಗಳು.